Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಲೈಫಲ್ಲಿ Transformation ನಡೀತಿದೆಯಾ ನಿಮಗೆ ಗೊತ್ತಿಲ್ಲ, ಅವ್ರೀಗ ಚೇಂಜ್ ಆಗಿದ್ದಾರಾ, ಏನಾದರೂ Transformation ನಡೀತಾ ಇದೆಯಾ ಅವ್ರ ಲೈಫಲ್ಲಿ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪರ್ಸನಲ್ ರೀಡಿಂಗ್ಸ್ಗೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ. ಗೈಸ್, ಸ್ಟಾರ್ಟ್ ಮಾಡೋಣ ವಿಡಿಯೋ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಲೈಫಲ್ಲಿ Transformation ಏನಾದರೂ ನಡೀತಾ ಇದೆಯಾ ಅಂದರೆ ಆ ಪರ್ಸನ್ ಚೇಂಜ್ ಆಗ್ತಾ ಇದ್ದಾರಾ ಒಂದು positive ವೇನಲ್ಲಿ, Transformation ಅನ್ನೋದು ಏನಾದರೂ ನಡೀತಾ ಇದೆಯಾ ನನ್ನ ವ್ಯೂವರ್ಸ್ ಅವರ ಪರ್ಸನ್ಸ್ ಲೈಫಲ್ಲಿ Transformation ಅನ್ನೋದೇನಾದರೂ ನಡೀತಾ ಇದೆಯಾ? ನಿಮ್ಮ ಪರ್ಸನ್ನು ಓಪನ್ ಅಪ್ ಆಗ್ತಾ ಇಲ್ಲ ಎಲ್ಲೂ. ಅವ್ರ ಫೀಲಿಂಗ್ಸ್ನಾಗಲಿ ಎಲ್ಲ ಸಪ್ರೆಸ್ ಮಾಡ್ಕೊತಾ ಇದ್ದಾರೆ, ಹಿಡ್ದಿಟ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಆಪ್ಷನ್ಸ್ ಇದ್ರೂ ಆ ಪರ್ಸನ್ನು ಅವ್ರ ಲೈಫಲ್ಲಿ ಆಗಿರೋ ಗ ಏನು ಅವ್ರ ಲೈಫಲ್ಲಿ ಸಡನ್ ಆಗಿ ಒಂದು ಗಲಾಟೆನೋ, ಒಂದು ಬ್ರೇಕಪ್, ಒಂದು ಸಪ್ರೇಷನ್, ಒಂದು ನೋ ನೋ contact ಏನೇನೆಲ್ಲ ಆಯಿತು ಅದನ್ನ ಫೋಕಸ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಬಟ್ ಇಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾ ಕಾಣ್ತಾ ಇದೆ ಆ ಪರ್ಸನ್ಗೆ. ಆ ಪರ್ಸನ್ ಲೈಫಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾ ಕಾಡ್ತಾ ಇದೆ. Because money wise ನೋಡಿದ್ರೆ ಓಕೆ ಓಕೆ ಅಂತ ಗ್ರೋತ್ ಇಲ್ಲ, ಅದಕ್ಕೂ ಸಹ ವೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಲವ್ ರಿಲೇಶನ್ಶಿಪ್ ಬಂದ್ರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದಿಲ್ಲ, ಬ್ಯಾಲೆನ್ಸ್ ಇಲ್ಲ. ಏನಾದ್ರೂ ಆಕ್ಷನ್ಸ್ ತಗೋಬೇಕು ಬಟ್ ವೇಟ್ ಮಾಡ್ತಾರೆ, ಏನಾದ್ರೂ ಮಾಡಬೇಕು ಬಟ್ ವೇಟ್ ಮಾಡ್ತಾರೆ, ಎಲ್ಲದಕ್ಕೂ ವೇಟ್ ಮಾಡ್ತಾ ಇದ್ದಾರೆ. ಬಟ್ ಇನ್ಕಮ್ ಸೋರ್ಸ್ ಅನ್ನೋದು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಓಕೆ ಓಕೆ ಲೆವೆಲಲ್ಲಿ ಇದೆ ಈಗ ಅವ್ರಿಗೆ. ಬಟ್ ರಿಲೇಶನ್ಶಿಪ್ ವೈಸ್ ಅಲ್ಲಿ ಆ ಪರ್ಸನ್ ಅದೇ ಹೇಳಿದ್ನಲ್ಲ, ಅವ್ರ ಫೀಲಿಂಗ್ಸ್ನೆಲ್ಲ ಹಿಡಿದಿಟ್ಕೊಳ್ತಾ ಇದ್ದಾರೆ. ಅಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದಿಲ್ಲ, Transformation ಅನ್ನೋದು ಇನ್ನೂ ಬಂದಿಲ್ಲ ಅವ್ರಿಗೆ. ಮೇ ಬಿ ಇದು ನೆಕ್ಸ್ಟ್ ಹೋಗ್ತಾ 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 Transformation ಆಗ್ಬೋದು ಅವ್ರಿಗೆ. ಈಗ ಏನೋ ಕಲಿತಾ ಇದ್ದಾರೆ ಅವರು, ಬಟ್ ಇನ್ನೂ ಓಪನ್ ಅಪ್ ಆಗ್ತಾ ಇಲ್ಲ ಆ ಪರ್ಸನ್, ಇನ್ನೂ ಓಪನ್ ಅಪ್ ಅನ್ನೋದು ಆಗ್ತಾ ಇಲ್ಲ. ಕ್ಲಾರಿಫೈ ಮಾಡೋಣ. Universe, please clarify the card.
ಅಗೇನ್ ಆಪ್ಷನ್ಸ್ ಇದೆ, ಅವ್ರಿಗೆ ಆಗಿರೋ ಘಟನೆಗಳ ಮೇಲೇನೆ ಅವರು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಅವರಿಗೆ ಹ್ಯಾಪಿ ಫ್ಯಾಮಿಲಿ ಅನ್ನೋದು ಬೇಕಾಗಿತ್ತು, ಬಟ್ ಆಗ್ಲಿಲ್ಲ. ಸೊ ಗ್ರೋತ್ ಮಾಡಬೇಕು, ಮ್ಯಾನಿಫೆಸ್ಟ್ ಅನ್ನೋದು ನಡೀತಾ ಇದೆ. Transformation ಇನ್ನೂ ಸ್ಟಾರ್ಟ್ ಆಗಿಲ್ಲ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ಎಲ್ಲ ಈ ರೀತಿ. ಹಾಗೆ ನ್ಯೂ ಬಿಗಿನಿಂಗ್, ಇವತ್ತು ಮಾಡಿರೋ ರೀಡಿಂಗ್ಸ್ ಅಲ್ಲೆಲ್ಲ ನ್ಯೂ ಬಿಗಿನಿಂಗ್. ಓಕೆನಾ? ಕಿಂಗ್ ರೀತಿ ಇರ್ಬೇಕಾಗಿದ್ದ ಪರ್ಸನ್ ಈಗ ಸ್ಪಿರಿಚುವಲ್ ವೇನಲ್ಲಿ ಹೋಗ್ತಾ ಇದ್ದಾರೆ. ಈಗ ಏನಂತಂದ್ರೆ ಮುಂಚೆ ದೇವ್ರು ಅನ್ನೋದೆಲ್ಲ ನಂಬಿಕೆ ಕಮ್ಮಿ ಇತ್ತು ಆ ಪರ್ಸನ್ಗೆ, ಬಟ್ ಈಗ ಒಂದು ಸ್ಪಿರಿಚುವಲ್ ವೇನಲ್ಲಿ ಹೋಗ್ತಾ ಇದ್ದಾರೆ. ನಮ್ದಿಲ್ದಿದ್ನೆಲ್ಲ ನಂಬ್ತಾ ಇದ್ದಾರೆ. ಬಟ್ ಇನ್ನೂ Transformation ಅನ್ನೋದು ಇಲ್ಲ. ಬಟ್ ಆ ಪರ್ಸನ್ನ ಆ ಪರ್ಸನ್ ಸ್ವಲ್ಪ ಲೈಫ್ ಚೇಂಜ್ ಮಾಡ್ಕೊಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನು ಆಕ್ಷನ್ಸ್ ಅನ್ನೋದಿಲ್ಲ. Transformation ಕಂಪ್ಲೀಟ್ ಆದ್ಮೇಲೆ ಅವ್ರ ಲೈಫ್ ಅವರು ಆಕ್ಷನ್ಸ್ ಅನ್ನೋದು ಬರುತ್ತೆ. ಬಟ್ ಈಗ ಸದ್ಯಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅದು ಕನ್ಫ್ಯೂಷನ್ ಅಲ್ಲಿ ಅವ್ರಿಗೆ ಅದು ಮಾಡ್ಕೊಳಕ್ ಬರ್ತಾ ಇಲ್ಲ. ಓಕೆನಾ? ಕ್ಲಾರಿಫೈ ಮಾಡೋಣ. Universe, please clarify the cards. ಈಗ ಆಪ್ಷನ್ಸ್ ಇದ್ರೂನು ಅವ್ರನ್ನ ಅವ್ರು ಬೈಕೊಳ್ತಾ ಇದ್ದಾರೆ, because ಅವ್ರಿಗೆ ಧೈರ್ಯ ಸಾಕಾಗ್ತಿಲ್ಲ, ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ. ಅವ್ರಿಗೆಲ್ಲೋ ಒಂದು ಫೀಲಿಂಗ್ಸ್ ಇದೆ, ಅವ್ರಿಗೆ ಅವರು ಬೌಂಡ್ರೀಸ್ ಇಟ್ಕೊಳ್ತಾ ಇದ್ದಾರೆ. ನನ್ಗೆ ಈಗ ಸದ್ಯಕ್ಕೆ ಏನು ಬೇಡ, ಈಗ ಸದ್ಯಕ್ಕೆ ಅವ್ರಿಗೆ ಅವರು ಬೌಂಡ್ರೀಸ್ನ ಇಟ್ಕೊಳ್ತಾ ಇದ್ದಾರೆ ನಿಮ್ ಪರ್ಸನ್. ಹ್ಮ್ ಅವ್ರಿಗವರು ಬೌಂಡ್ರೀಸ್ ಇಟ್ಕೊಂಡಾಗ ಅಲ್ಲಿ Transformation ಅನ್ನೋದು ತುಂಬಾ ಕಮ್ಮಿ. Transformation ಆದಾಗ ಆಗ್ಬೇಕು ಅಂತಂದ್ರೆ ಆ ಪರ್ಸನ್ ಹೇಗ್ ಚೇಂಜ್ ಆಗಿರ್ಬೇಕು ಅಂತಂದ್ರೆ ಎಲ್ಲಾನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಲೆವೆಲ್ ಅಲ್ಲಿ ಇರ್ಬೇಕು. ಅವ್ರ ಮನ್ಸಿಗೆ ಏನು ಅನ್ನಿಸ್ಬಾರ್ದು, ಎಲ್ಲ ಒಳ್ಳೇದೇ ಆಗಿದ್ದೆಲ್ಲ ಒಳ್ಳೇದೇ. ಒಂದು ಯೂನಿವರ್ಸ್ಗೆ ಯಾವಾಗ ಸರೆಂಡರ್ ಮಾಡ್ತಾರೆ ಆಗ Transformation ಅನ್ನೋದು ಸ್ಟಾರ್ಟ್ ಆಗುತ್ತೆ ಎಲ್ಲರ ಲೈಫಲ್ಲೂ ಅಷ್ಟೇ. ಈಗ ಇನ್ನೂ ಅವರು ಅಕ್ಸೆಪ್ಟೆನ್ಸ್ ಇಲ್ಲ, ಅವ್ರ ಫೀಲಿಂಗ್ಸ್ನ ಅವರು ಸರ್ಪ್ರೈಸ್ ಮಾಡ್ಕೊತಾ ಇದ್ದಾರೆ, ಅವ್ರನ್ನ ಅವರು ಬೈಕೊಳ್ತಾ ಇದ್ದಾರೆ, ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ, ಸೆಲ್ಫ್ ಗ್ರೋತ್ ಅನ್ನೋದಿಲ್ಲ.
ಅವ್ರಿಗೆ ಏನ್ ಅನ್ಸ್ಬಿಟ್ಟಿದೆ ಅಂದ್ರೆ, ನನ್ನ ಲೈಫಲ್ಲಿ ಒಂದ್ ಮದ್ವೆನೋ ಅಥವಾ ಒಂದ್ ಹುಡುಗಿನೋ ಇರ್ಬೇಕಿತ್ತು. ಈಗ ನಿಮ್ಮನ್ನ ಬಿಟ್ಬಿಟ್ಟಿದ್ದಾರೆ ಪಾಸ್ಟ್ ಅಲ್ಲಿ. ಬಟ್ ಅವರು ಅದನ್ನ ರಿಸೀವ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ. ಅನದರ್ ಪರ್ಸನ್ ಆಗ್ಲಿ, ಇನ್ನೊಂದ್ ಪರ್ಸನ್ ಆಗ್ಲಿ, ಆ ಮದ್ ಅಟ್ಲೀಸ್ಟ್ ನೆಕ್ಸ್ಟ್ ಮ್ಯಾರೇಜ್ ಪ್ರಪೋಸಲ್ನಾಗ್ಲಿ ಇನ್ನೂ ತಗೊಳಕ್ಕೆ ಅವರು ರೆಡಿ ಇಲ್ಲ, ಏನು ಅಕ್ಸೆಪ್ಟ್ ಮಾಡಕ್ ರೆಡಿ ಇಲ್ಲ ನಿಮ್ ಪರ್ಸನ್. ಸೊ ಓನ್ಲಿ ಆ ಪರ್ಸನ್ ಬೌಂಡ್ರೀಸ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಅವರು ಬೌಂಡ್ರೀಸ್ ಹಾಕೊಂಡಿದ್ದಾರೆ. ಏನು ಥಿಂಕ್ ಮಾಡೋ ಲೆವೆಲ್ ಅಲ್ಲಿ ಇಲ್ಲ, ಅವ್ರ ತಲೆನಲ್ಲಿ ಏನ್ ಥಾಟ್ಸು ಓಡ್ತಾ ಇಲ್ಲ ಈಗ ಸದ್ಯಕ್ಕೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ. ಗೈಡೆನ್ಸ್ ಏನಿದೆ ಅಂತಂದ್ರೆ, ನಿಮ್ ಪರ್ಸನ್ ಈಗ ಸದ್ಯಕ್ಕೆ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ, ಏನು ತೋರ್ಸ್ಕೊಳಕ್ಕೆ ರೆಡಿ ಇಲ್ಲ. ಬಟ್ ಇದು ಹೋಗ್ತಾ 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 ಇದು ಸ್ವಲ್ಪ ದಿನ ಇದು ಮತ್ತೆ ಸ್ಟಾಪ್ ಆಗಿ ಒಂದ್ ಒಳ್ಳೆ Transformation ಆಗೋ ಚಾನ್ಸಸ್ ಇದೆ ನಿಮ್ ಪರ್ಸನ್ ಲೈಫಲ್ಲಿ ಅಂತ ಬರ್ತಾ ಇದೆ. ಈಗ ಅವರು ಡಿಪ್ರೆಷನ್ ಮೋಡಲ್ಲೇ ಇದ್ದಾರೆ, ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ, ಏನು ಥಿಂಕ್ ಮಾಡೋ ಲೆವೆಲಲ್ಲಿ ಇಲ್ಲ ನಿಮ್ ಪರ್ಸನ್. ಸೊ ನೆಕ್ಸ್ಟ್ ಒಂದ್ ಸ್ವಲ್ಪ ದಿನಗಳು, ಒಂದ್ ಸ್ವಲ್ಪ ತಿಂಗಳು, ಮೇ ಬಿ ಒಂದ್ ನೈನ್ ಮಂತ್ಸ್, ನೈನ್ ಮಂತ್ಸ್ ನ ಆಮೇಲೆ ಆ ಪರ್ಸನ್ಗೆ Transformation ಅನ್ನೋದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ನಿಮ್ ಪರ್ಸನ್ ನಿಮ್ಮ ಹತ್ರ ಏನಾದ್ರು ಮಾತಾಡ್ತಾರೆ ಅಂತ ಅಂದ್ರೆ ಅವ್ರಿಗೆ ತಿಳಿಸಿ, ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅವ್ರಿಗಿರೋ ಸಿಚುಯೇಷನ್ ಈ ತರ ಇದೆ. Transformation ಅನ್ನೋದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಓಕೆ ಗೈಸ್, ಈ ವಿಡಿಯೋ ಇಷ್ಟೇ. ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋ ಬೇಕು ಅಂತ, ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಬಾಯ್.